Bigg Boss season 10 ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. ಸ್ಪರ್ಧಿಗಳು ಕೂಡ ತಮ್ಮಿಂದ ಎಷ್ಟರ ಮಟ್ಟಿಗೆ ಎಫರ್ಟ್ ಹಾಕಿ ಆಡ್ಬೋದು ಅಷ್ಟರ ಮಟ್ಟಿಗೆ ಎಫರ್ಟ್ ಹಾಕಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಫಿನಾಲೆಗೆ ಹೋಗ್ಬೇಕು ಅನ್ನೋ ಹಠ ಎಲ್ಲರಲ್ಲೂ ಕೂಡ ಕಾಣಿಸ್ತಾ ಇದೆ. ಹೀಗಿರುವಾಗ ನಿನ್ನೆಯ ಎಪಿಸೋಡ್ ಸಖತ್ ವೀಕ್ಷಕರಿಗೆ ಮನೋರಂಜನೆ ಕೊಡ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿನ್ನೆಯ ಎಪಿಸೋಡ್ ಅನ್ನ ಸಾಕಷ್ಟು ಬಿಗ್ ಬಾಸ್ ವೀಕ್ಷಕರು ತುಂಬಾನೇ ಎಂಜಾಯ್ ಮಾಡಿದ್ರು. ಅವರೆಲ್ಲರ ಖುಷಿಗೆ ಕಾರಣವಾಗಿದ್ದು ತುಕಾಲಿ ಸಂತೋಷ್ ಅವರ ವೈಫ್ ಮಾನಸ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮಾನಸ ಅವರು ಸಖತ್ತಾಗಿ ಕಾಮಿಡಿ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತೇ ಇದೆ. ಈ ಹಿಂದೆ ಬೇರೆ ವಾಹಿನಿಯಲ್ಲಿ ಅವರು ಕಾಣಿಸ್ಕೊಂಡು ಅದರಲ್ಲಿ ಸಖತ್ತಾಗಿ ಕಾಮಿಡಿ ಮಾಡಿ ಗಮನವನ್ನ ಸೆಳೆದಿದ್ರು ಸಂತೋಷ್ ಹಾಗೆ ಮಾನಸ ಅವರು. ಇನ್ನು ತುಕಾಲಿ ಸಂತೋಷ್ ಬಿಗ್ ಬಾಸ್ ಮನೆಯಲ್ಲಿ ಆರಂಭದಿಂದಲೂ ಕೂಡ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನೆ ಬಂದವರು. ಅವರು ಏನೇ ಮಾತಾಡಿದ್ರು ಅದನ್ನು ಕಾಮಿಡಿಯಾಗಿ ಮಾತಾಡ್ತಾರೆ. ಹೀಗಿರ್ಬೇಕಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆರಂಭದಲ್ಲಿ ತುಕಾಲಿ ಸಂತೋಷ್ ಅವರು ಮಾಡ್ತಾ ಇದ್ದಂತ ಕಾಮಿಡಿಗೆ ಒಂದಷ್ಟು ಜನ ಅಸಮಾಧಾನವನ್ನ ಹೊರಹಾಕಿದ್ರು. ಏನಪ್ಪಾ ಅಂತಂದ್ರೆ ತುಕಾಲಿ ಸಂತೋಷ್ ಕಾಮಿಡಿ ಮಾಡುವಾಗ ಬೇರೆಯವರಿಗೆ ಹರ್ಟ್ ಆಗೋ ರೀತಿ ಕಾಮಿಡಿ ಮಾಡ್ತಾರೆ, ಯಾರ ಬಗ್ಗೆ ಅವ್ರು ಕಾಮಿಡಿ ಮಾಡ್ತಾರೋ ಅವರಿಗೆ ನೋವು ಉಂಟು ಮಾಡೋ ತರ ಅವ್ರು ಮಾತಾಡ್ತಾರೆ, ಅದು ಸರಿಯಲ್ಲ ಅಂತ ಒಂದಷ್ಟು ಮಂದಿ ಅಸಮಾಧಾನವನ್ನ ಹೊರಹಾಕಿದ್ರು. ಡ್ರೋನ್ ಪ್ರತಾಪ್ ಅವರನ್ನ ಕಾಮಿಡಿ ಮಾಡಿದ ವಿಚಾರಕ್ಕೆ ಸಾಕಷ್ಟು ಜನ ತರಾಟೆಗೆ ತೆಗೆದುಕೊಂಡ್ರು. ಕಿಚ್ಚ ಸುದೀಪ್ ಅವರು ಕೂಡ ಈ ಬಗ್ಗೆ ತುಕಾಲಿ ಅವರಿಗೆ ಕ್ಲಾಸ್ ತೆಗೆದುಕೊಂಡ್ರು, ಈ ತರ ಮಾಡೋ ಸರಿಯಲ್ಲ ಅಂತ ಅವರಿಗೆ ಮನಮುಟ್ಟೋ ರೀತಿ ಹೇಳಿದ್ರು. ಆದ್ರೆ ನಿನ್ನೆ ಬಿಗ್ ಬಾಸ್ ಮನೆಗೆ ಸೂಪರ್ ಆದಂತ ಒಬ್ರು ವ್ಯಕ್ತಿ ಎಂಟ್ರಿ ಕೊಟ್ರು. ಅವ್ರು ಬೇರಾರು ಅಲ್ಲ, ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರು. ಮಾನಸ ಕೆಲವೇ ಕೆಲವು ಹೊತ್ತು ಬಿಗ್ ಬಾಸ್ ಮನೆಯಲ್ಲಿದ್ರು ಕೂಡ ಆ ಹೊತ್ತಲ್ಲಿ ಎಷ್ಟು ವೀಕ್ಷಕರು ನಗ್ಬೋದೋ ಅಷ್ಟರ ಮಟ್ಟಿಗೆ ವೀಕ್ಷಕರನ್ನ ಅವರು ನಗ್ಸಿ ಹೊಟ್ಟೆ ಹುಣ್ಣಾಗುವಂತೆ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ನಿನ್ನೆಯ ಎಪಿಸೋಡ್ ಅನ್ನ ಬಿಗ್ ಬಾಸ್ ವೀಕ್ಷಕರು ಎಂಜಾಯ್ ಮಾಡಿದ್ದಾರೆ. ಕೇವಲ ವೀಕ್ಷಕರು ಮಾತ್ರ ಅಲ್ಲ, ಅಲ್ಲಿದ್ದಂತಹ ಸ್ಪರ್ಧಿಗಳು ಕೂಡ ಮಾನಸ ಅವರ ಮಾತನ್ನ ಕೇಳಿ ನಕ್ಕು ನಕ್ಕು ಸುಸ್ತಾದ್ರು. ಅಷ್ಟರ ಮಟ್ಟಿಗೆ ಅವರು ಕಾಮಿಡಿಯನ್ನ ಮಾಡ್ತಾರೆ. ಮಾನಸ ಅವ್ರು ಏನೇ ಮಾತಾಡಿದ್ರು ಅದು ಕಾಮಿಡಿ ತರ ನಮ್ಗೆ ಅನ್ಸತ್ತೆ. ಅವ್ರು ಸೀರಿಯಸ್ ಆಗಿ ಮಾತಾಡಿದ್ರು ಕೂಡ ಅಷ್ಟೇ ಅದು ಕಾಮಿಡಿ ತರ ನಮಗೆ ಅನ್ನಿಸುತ್ತೆ. ಆ ರೀತಿ ಅವರು ಒಂದು ವಾತಾವರಣವನ್ನ ಯಾವತ್ತೂ ಖುಷಿ ಖುಷಿಯಾಗಿ ಇಡುವಂತಹ ವ್ಯಕ್ತಿ ಅನ್ನೋದನ್ನ ನಿನ್ನೆ ಪ್ರೂವ್ ಮಾಡಿದ್ರು. ಹಾಗೇನೆ ತುಕಾಲಿ ಸಂತೋಷ್ ಅವರಿಗೆ ಕಂಪೇರ್ ಮಾಡಿ ಸಾಕಷ್ಟು ಜನ ಫೇಸ್ಬುಕ್ ಅಲ್ಲಿ ಇರ್ಬೋದು ಅಥವಾ ಬೇರೆ ಸೋಷಿಯಲ್ media ಪ್ಲಾಟ್ಫಾರ್ಮ್ಗಳಲ್ಲಿ ಮಾನಸ ಅವರನ್ನ ಹೊಗಳಿದ್ದಾರೆ. ತುಕಾಲಿ ಅವರು ಮಾಡುವಂತಹ ಕಾಮಿಡಿ ಬೇರೆಯವರಿಗೆ ಹರ್ಟ್ ಆಗತ್ತೆ, ಆದ್ರೆ ಮಾನಸ ಆ ರೀತಿ ಅಲ್ಲ. ನಿಜವಾದ ಕಾಮಿಡಿ ಅಂದ್ರೆ ಏನು ಅನ್ನೋದು ಮಾನಸ ಅವರಿಗೆ ಗೊತ್ತು ಅಂತ ಒಂದಷ್ಟು ಜನ ಟ್ರೋಲ್ ಮೂಲಕ ಕೂಡ ಹೇಳಿದ್ದಾರೆ. ಹಾಗೇನೆ ತುಕಾಲಿ ಅವರು ಮಾಡ್ತಾ ಇದ್ದಂತ ಕಾಮಿಡಿ ಏನಿದೆ ಅದರಿಂದ ಹರ್ಟ್ ಆಗ್ತಾ ಇತ್ತು. ಆದ್ರೆ ಮಾನಸ ಆ ರೀತಿ ಅಲ್ಲ, ಅವ್ರಿಗೆಲ್ಲವನ್ನೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತಾ ಮಾತಾಡ್ತಾರೆ, ಇನ್ನೊಬ್ರಿಗೆ ಖುಷಿ ಕೊಡುವ ರೀತಿ ಮಾತಾಡ್ತಾರೆ, ಇನ್ನೊಬ್ರಿಗೆ ಅವರಿದ್ದಷ್ಟು ಹೊತ್ತು ಮನೋರಂಜನೆಯನ್ನ ಕೊಡ್ತಾರೆ ಅನ್ನೋ ವಿಚಾರವನ್ನ ಸಾಕಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ. ನಮಗೂ ಕೂಡ ನಿನ್ನೆ ಎಪಿಸೋಡ್ ಸಾಕಷ್ಟು ಖುಷಿ ಕೊಟ್ಟಿದ್ದು ಸುಳ್ಳಲ್ಲ. ನಿನ್ನೆ ಮಾನಸ ಅವರು ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ ತುಕಾಲಿ ಹೇಳ್ತಾರೆ, ನಾನು ನನ್ನ ಹೆಂಡತಿನ ಕಳಿಸ್ಬೇಡಿ ಬಿಗ್ ಬಾಸ್ ಮನೆಯೊಳಗೆ ಅಂತ ಏನು ತುಕಾಲಿ ಸಂತೋಷ್ ಮನವಿಯನ್ನ ಮಾಡ್ತಾರೆ. ಅದನ್ನ ಕೇಳ್ಬಿಟ್ಟಂತ ಮಾನಸ ಏನ್ ಹೇಳ್ತಾರೆ, ನನ್ನನ್ನ ಬಿಗ್ ಬಾಸ್ ಮನೆಗೆ ಬರಬೇಡಿ ಅಂತ ಬಿಗ್ ಬಾಸ್ಗೆ ಹೇಳ್ತೀಯಾ ಅಂತ ಹೇಳಿ ಹೊಡೆಯುವಂತ ಸೀನ್ ಕೂಡ ಸಖತ್ ಮಜವಾಗಿತ್ತು. ಹಾಗೇನೆ ಇವಳೆಲ್ಲೋ ಎಮ್ಮೆ ಕಾಯ್ತಾ ಇದ್ಲು, ಅವಳನ್ನ ಬೆಂಗಳೂರಿಗೆ ಕರ್ಕೊಂಡ್ ಬಂದೆ ಅನ್ನೋ ಮಾತನ್ನ ತುಕಾಲಿ ಸಂತೋಷ್ ಅವ್ರು ಹೇಳ್ತಾರೆ. ಆವಾಗ ಮಾನಸ್ ಅವರಿಗೊಂದು ಟಾಂಗ್ ಕೊಡ್ತಾರೆ, ನೀನೇನಾದ್ರೂ ಮೈಸೂರಿನ ಆನೆ ಅರ್ಜುನನ್ನ ಕಾಯ್ತಾ ಇದ್ಯಾ, ನೀನು ಅದನ್ನೇ ಮಾಡ್ತಾ ಇದ್ದೆ, ನೀನ್ ಕೋಣ ಕಾಯ್ತಾ ಇದ್ದೆ, ನಾನು ಎಮ್ಮೆ ಕಾಯ್ತಾ ಇದ್ದೆ, ನಾನು ನಿನ್ನ ಹಿಂದೆ ಬಿದ್ದಿಲ್ಲ, ನನ್ನ ಎಮ್ಮೆಗೆ ನಿನ್ ಕೋಣ ಜೋಡಿ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು ನಿನ್ನ ಹಿಂದೆ ಬಿದ್ದೆ, ಪ್ರೀತಿಸಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಈ ಮಾತಿಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾರೆ. ಕೇವಲ ಸ್ಪರ್ಧಿಗಳು ಮಾತ್ರ ಅಲ್ಲ, ವೀಕ್ಷಕರು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ನಿನ್ನೆಯ ಎಪಿಸೋಡ್. ಮಾನಸ್ ಅವರು ತುಂಬಾನೇ ಚೆನ್ನಾಗಿ ಇದ್ದಂತಹ ಹೊತ್ತಲ್ಲಿ ತುಂಬಾನೇ ಚೆನ್ನಾಗಿ ಅಲ್ಲಿ ಮನೋರಂಜನೆಯನ್ನ ಕೊಡ್ತಾರೆ, ವೀಕ್ಷಕರ ಮನಸ್ಸನ್ನ ಗೆಲ್ತಾರೆ. ಒಬ್ಬ ವ್ಯಕ್ತಿ ಒಂದ್ ಮನೆಯನ್ನ ಹೇಗೆ ಖುಷಿಯಾಗಿ ಇಟ್ಕೊಳ್ಬಹುದು ಅನ್ನೋದಕ್ಕೆ ಮಾನಸ ಅವರು ಬೆಸ್ಟ್ ಎಕ್ಸಾಂಪಲ್. ಕೆಲವೇ ಕೆಲವು ಹೊತ್ತು ಒಬ್ರು ವ್ಯಕ್ತಿ ಆ ಸ್ಥಳದಲ್ಲಿದ್ರು ಕೂಡ ಆ ಇದ್ದಷ್ಟು ಹೊತ್ತನ್ನ ಯಾವ ರೀತಿ ಇಟ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಮಾನಸ ಅವರು ನಿರೂಪಿಸಿದ್ದಾರೆ. ಹಾಗಾಗಿ ಮಾನಸ ಅವರಿಗೆ ಸಾಕಷ್ಟು ಜನ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ ಸೋಷಿಯಲ್ media ದಲ್ಲಿ. ಇವತ್ತು ಸೋಷಿಯಲ್ media ದಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇರೋದೇ ಮಾನಸ. ನಿನ್ನೆ ಒಂದೇ ಒಂದು ದಿನ ಅವ್ರು ಬಿಗ್ ಬಾಸ್ ಮನೆಗೆ ಬಂದ್ರು ಕೂಡ ಆ ಒಂದೇ ದಿನದಲ್ಲಿ ಅವ್ರು ಎಷ್ಟು ಜನರ ಮನಸ್ಸನ್ನ ಗೆಲ್ಬೋದು ಅಷ್ಟು ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಹಾಗೇನೆ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ಕೂಡ ಮಾನಸ ಅವರು ನಿನ್ನೆಯ ಎಪಿಸೋಡ್ ಮೂಲಕ ತೋರಿಸಿದ್ದಾರೆ. ಕೇವಲ ನಾಟಕಕ್ಕೆ ಅವ್ರು ಮಾಡೋದಲ್ಲ, ಅವ್ರು ರಿಯಲ್ ಆಗಿರೋದು ಹಾಗೆ ಅನ್ನೋದನ್ನ ಅವ್ರು ಶೋ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಇನ್ನು ಸ್ಪರ್ಧಿಗಳಿಗೂ ಕೂಡ ಇಷ್ಟು ದಿನ ಅವರು ಟಾಸ್ಕ್ಗಳಲ್ಲಿ ಬ್ಯುಸಿ ಆಗಿದ್ರು, ಅವರ ನಡುವೆ ಒಂದಷ್ಟು ಕೋಪ, ತಾಪ, ಜಗಳ ಇದೆಲ್ಲವೂ ಕೂಡ ನಾವು ಪ್ರತಿದಿನ ಗಮನಿಸ್ತಾ ಇದ್ವಿ. ಆದ್ರೆ ನಿನ್ನೆ ಮಾನಸ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಬಳಿಕ ಅಲ್ಲಿ ಅವರೆಲ್ಲರ ಮುಖದಲ್ಲಿ ನಾವು ಸಂತೋಷವನ್ನ ನೋಡಿದ್ವಿ. ಅಲ್ಲಿ ಯಾವುದೇ ರೀತಿಯಾದಂಥ ಕೋಪ ಇರ್ಲಿಲ್ಲ, ಬೇಸರ ಇರ್ಲಿಲ್ಲ. ಇದಷ್ಟು ಹೊತ್ತು ಅದು ಸಿಕ್ಕಾಪಟ್ಟೆ ಅದನ್ನ ಎಂಜಾಯ್ ಮಾಡಿದ್ರು. ನಿಜಕ್ಕೂ ತುಕಾಲಿ ಸಂತೋಷ್ ಅವರು ಲಕ್ಕಿ ಅಂತ ಹೇಳ್ಬೋದು. ಅಷ್ಟೊಳ್ಳೆ ವೈಫನ್ನ ಪಡೆದಿದ್ದಾರೆ, ಅಷ್ಟೊಳ್ಳೆ ವ್ಯಕ್ತಿತ್ವವನ್ನ ಹೊಂದಿರುವಂತ ಪತ್ನಿಯನ್ನ ಪಡೆದಿದ್ದಾರೆ ಅಂತ ಸಾಕಷ್ಟು ಮಂದಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ನಿಮ್ಮಿಬ್ಬರ ಜೋಡಿ ಕೂಡ ಸೂಪರ್ ಆದಂತಹ ಜೋಡಿ, ಇಬ್ರು ಕೂಡ ಸಖತ್ತಾಗಿ ಕಾಮಿಡಿ ಮಾಡ್ತಾರೆ. ಆದ್ರೆ ಮಾನಸ ಇನ್ನೊಂದ್ ಸ್ವಲ್ಪ ಮೇಲುಗೈಸ ಅದ್ರಲ್ಲಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಮಾನಸ ಅಂತೂ ಎಲ್ಲರ ಗಮನ ಸೆಳೆದಿದ್ದಾರೆ. ಕೆಲವ್ರು ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ ಅಲ್ಲಿ ಎಲ್ಲಾದ್ರೂ ಮಾನಸ ಕೂಡ ಕಾಣಿಸ್ಕೊಂಡ್ರು ಕಾಣಿಸ್ಕೊಳ್ಬೋದು, ಅವರಿಗೆ ಆ ಅರ್ಹತೆ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ಏನಾಗತ್ತೆ ಕಾದ್ ನೋಡ್ಬೇಕು. ಆದ್ರೆ ಮಾನಸ ಅಂತೂ ಸಖತ್ ಕಾಮಿಡಿ ಮಾಡ್ತಾರೆ, ಒಳ್ಳೆಯ ಕಾಮಿಡಿಯನ್ ಅನ್ನೋದನ್ನ ನಿನ್ನೆ ಪ್ರೂವ್ ಮಾಡಿದ್ದಾರೆ. ನಾಡಿನ ಸಮಸ್ತ ಜನತೆಗೆ ರೈನಿ ಫಿಲ್ಟರ್ ಸಂಸ್ಥೆಯಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
Rainwater harvesting, Rainy Filter, is simple yet significant tool for effortless rooftop rainwater harvesting.
Happy Christmas ಜೊತೆಗೆ ಹ್ಯಾಪಿ ನ್ಯೂ ಇಯರ್.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನು ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ 9448156908 ಅಥವಾ 9482927293.
ಇದು public impact, ಜನಶಕ್ತಿಯೇ ನಿರ್ಣಾಯಕ.